A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಗೆಲುವು ಬಹುತೇಕ ನಿಶ್ಚಿತವಾಗಿದೆ. ಅಧಿಕೃತ ಘೋಷಣೆ ಮಾತ್ರ ಬಾಕಿ ಉಳಿದಿದೆ. ಸತತ ಏಳನೇ ಬಾರಿಗೆ ಸಂಸತ್ ಪ್ರವೇಶ ಮಾಡ್ತಾ ಇದ್ದಾರೆ ಬಿಜೆಪಿಯ ಲೋಕಸಭಾ ಅಭ್ಯರ್ಥಿ. ಹಿಂದೆ ಚಿಕ್ಕೋಡಿ ಲೋಕಸಭಾ ಎಸ್ಸಿ ಕ್ಷೇತ್ರದಿಂದ ಅವರು ಮೂರು ಬಾರಿ ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ವಿಜಯಪುರ ಎಸ್ಸಿ ಮೀಸಲು ಕ್ಷೇತ್ರದಿಂದ ನಾಲ್ಕನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ರಮೇಶ್ ಜಿಗಜಿಣಗಿ ಅವರು ಸತತವಾಗಿ ನಾಲ್ಕನೇ ಬಾರಿಗೆ ಗೆದ್ದು ಬೀಗಿದ್ದಾರೆ. ಬಿಜೆಪಿ ಪಕ್ಷದಲ್ಲೇ ಅತ್ಯಂತ ಹಿರಿಯ ಸಂಸದರು ಎಂಬ ಖ್ಯಾತಿಗೂ ಕೂಡ ಪಾತ್ರರಾಗಿದ್ದಾರೆ.
ನೀವು
ಮತ್ತೆ ನಿಮಗೆ ಮುಗಿತ ಬಹುತೇಕ ಗೆಲುವು ಖಚಿತ ಆಗ್ತದೆ, ಏನ್ ಹೇಳ್ತೀರಿ?
ಗೆಲ್ಲುವುದಂತೂ ನಾನು ಮುಂಚೆನೆ ಹೇಳಿನಿ, ಒಂದು ಓಟ್ಲೇರಿ ಗೆದ್ದಿದ್ದೀನಿ ಇವತ್ತೇ ಹೇಳಿನ. ಗೆಲುವಂತೂ ನಮ್ಗೆ ಖಂಡಿತ ನಮ್ ಗೆಲುವು ಆಗ್ಯದ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಆದ್ರ ನಾನು ನನ್ನ ಮತದಾರರಿಗೆ, ಈ ಭಾಗದ ಜನರಿಗೆ, ಆಮೇಲೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡೆಸ್ಕೊಂಡು ಬಂದರು, ಅವರಿಗೆ ಎಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ. ಅದೆಲ್ಲಕ್ಕಿಂತಲೂ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು, ಅವರು ನನ್ನ ಸಲುವಾಗಿ ಚಪ್ಪಲಿ ಹರ್ಕೊಂಡು ಅಂಗಿ ಹರ್ಕೊಂಡು ಚುನಾವಣೆಯಲ್ಲಿ ಗೆಲ್ಸ್ಯಾರ. ಅವ್ರು ಎಷ್ಟು ಸೇವೆ ಮಾಡಿದ್ರು ಅದು ಕಡಿಮೆನೇ ಅಂತಕ್ಕಂಥದ್ದು
ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಹಿಡಿತಾವ ಅಂತ ಹೇಳಿ ಕಾಂಗ್ರೆಸ್ ಅವರು ಭಾವಿಸಿದ್ರು.
ಗ್ಯಾರಂಟಿ ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ಯಾರ, ಇಲ್ಲ ಕೆಲಸ ಮಾಡಿ ಕೈ ಹಿಡ್ದದ ಅವ್ರು. ಇಲ್ಲ ಅವ್ರು ಭಾಳ ಆದ್ರೆ ನಾಲ್ಕು ಬೇಡ ಐದು ಬರ್ತಿದ್ವು, ಅವ್ರು ಹಿಡ್ದಿದ್ದಿಲ್ಲ, ಸ್ವಲ್ಪ ಮಟ್ಟಿಗೆ ಕೈ ಹಿಡ್ದ.
ಕೈ ಹಿಡಿದವರು ಕಳೆದ ಬಾರಿಗಿಂತ ಲೀಡ್ ಯಾಕೆ ಕಡಿಮೆ ಆಗ್ತಾ ಇದೆ?
ಕಡಿಮೆ ನೀನೇ ಹೇಳಿದಿಲ್ಲ, ನೀನೇ ಹೇಳಿದಿಲ್ಲ, ಅದ್ರ ಪರಿಣಾಮ.
ಗ್ಯಾರಂಟಿ ಪರಿಣಾಮ. ಈಗ ಸತತ ನಾಲ್ಕನೇ ಬಾರಿ ಆಯ್ಕೆ ಇದ್ರಿ, ನಿಮ್ಮ ಮುಂದಿರೋ ಸವಾಲುಗಳೇನು?
ನನ್ನ ಮುಂದಿನ
ಅಲ್ಲ, ಬಿಜಾಪುರದ ನಾಲ್ಕನೇ ಬಾರಿ
ಆಯ್ತು, ಈಗ ನಾಲ್ಕನೇ ಬಾರಿ ಇದು ನಾನು ಗೆಲ್ತೀನಿ. ಜನ ಏನ್ ಹೇಳ್ತಾರ ಅಷ್ಟು ಕೆಲಸ ಮಾಡ್ತೀನಿ. ನಂದೇ ಅಂತಕ್ಕಂಥದ್ದು ಯಾವುದು ಅಜೆಂಡಾ ಇಲ್ಲ. ಜನ ಈ ಕ್ಷೇತ್ರದ ಜನ ಏನ್ ಹೇಳ್ತಾರ ಆ ಕೆಲಸ ಮಾಡ್ತೀನಿ. ಕೇಂದ್ರ ಸರ್ಕಾರಕ್ಕೆ ಸಂಬಂಧ.
ಹಿರಿಯ ಏನು ಸಂಸದರಿಗೆ ಆಗ್ತಾ ಆಯ್ಕೆ ಆಗ್ತಾ ಇದ್ರಿ, ಸಚಿವ ಸ್ಥಾನದ ನಿರೀಕ್ಷೆ?
ಸಚಿವ ಸ್ಥಾನ ನಿರೀಕ್ಷೆ ಪರೀಕ್ಷೆ ನಾ ಯಾವತ್ತೂ ಮಾಡಲ್ಲ, ನಿಮ್ಗೆ ಗೊತ್ತೇ ಅದಲ್ಲ. ನಾನೇನು ಮಂತ್ರಿ ಆಗ್ಬೇಕು ಅದಕ್ಕೆ ಆಗ್ಬೇಕು ಅಂತ ಜನರ ಸೇವೆ ಮಾಡೋದು ನನ್ನ ಇಚ್ಛೆ ಅದ, ಮಾಡ್ಕೊಂಡು ಅಷ್ಟೇ ಮಾಡ್ಕೊಂಡು ಅವ್ರಿಗೆ ಬಿಟ್ಟು
ಇಡೀ ದೇಶದ ಫಲಿತಾಂಶ ಕುರಿತು ಏನ್ ಹೇಳ್ತೀರಿ?
ನಾನು ನಾನು ನನ್ನ ಕ್ಷೇತ್ರದ ಹೇಳ್ತೀನಿ.
ಅಲ್ಲ, ಹಿರಿಯ ಈಗ ಎನ್ ಡಿ ಎ ಇಂಡಿಯಾ ಮೈತ್ರಿಕೂಟ.
ಅದೆಲ್ಲ ಅದೆಲ್ಲ ಕೇಳಕ್ ಹೋಗ್ಬೇಡ್ರಿ. ಇಡೀ ಮೈತ್ರಿಕೂಟ ನೀವು ನೋಡ್ತಿರಲ್ಲ, ಎಲ್ಲ ಚೆನ್ನಾಗಾಗಿದೆ. ಏನಾಗಿದೆ ಚೆನ್ನಾಗಾಗಿದೆ ಇಷ್ಟೇ. ನಾವು ಏನು ಅಪೇಕ್ಷೆ ಇಟ್ಟಿದ್ದೆವು ಅಷ್ಟು ಬಹುಮತ ಆಗಿಲ್ಲ ಅನ್ನೋದು ಹೇಳ್ಬೋದು.
ಧನ್ಯವಾದಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.